ತುಂಬಾ ಖುಷಿ ಆಗುತ್ತೆ, 8 ವರ್ಷ ನಂತರ ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಸಿನಿಮಾ ಮಾಡ್ತಿರೋದು. ಆ್ಯಂಡ್ ಭರ್ಜರಿ ಇಲ್ಲೇ ಮುಹೂರ್ತ ನಡೆದಿದ್ದು ಸಿನಿಮಾ. ಸೊ ಈ ಸಿನಿಮಾ Criminal ಕೂಡ ಇಲ್ಲೇ ಮುಹೂರ್ತ ನಡೀತಿದೆ. ತುಂಬಾ ಖುಷಿ ಇದೆ. ಈ ಒಂದು ಹೊಸ ತಂಡದ ಜೊತೆಗೆ ನಾನು ಅಸೋಸಿಯೇಟ್ ಆಗ್ತಿರೋದು. ಇಲ್ಲಿ ದ್ರುವ ಜೊತೆ ಕೆಲಸ ಮಾಡಿದ್ದೀನಿ, ವೈಬಿ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ಮುರಳಿ ಮಾಸ್ಟರ್ ಜೊತೆ ಕೆಲಸ ಮಾಡಿದ್ದೀನಿ, ತಂಡದ ಜೊತೆ ಕೆಲಸ ಮಾಡಿದ್ದೀನಿ. So for the first time ನನ್ನ ಮತ್ತೆ ಗೋಲ್ಡ್ ಮೈನ್ಸ್ ಕಂಪನಿ ಜೊತೆ ಅಸೋಸಿಯೇಷನ್ ಆಗ್ತಿರೋದು ಈ ಒಂದು ಸಿನಿಮಾಗೆ. ಸೊ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಅವರ ಮೊದಲನೇ ಚಿತ್ರ ಇದು Criminal, and heartily welcoming you, sir. I'm welcoming you, heartily welcome to our industry. Full fledged ಆಗಿ ಅವರು ನಮ್ಮ ಸಿನಿಮಾ ಮೊದಲನೇ ಬಾರಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಹಾಗೆ ಆಕ್ಚುಲಿ ತಾರಮ್ಮ ಜೊತೆಗೂ ನಾನು ಸಿನಿಮಾ ಮಾಡಿದ್ದೀನಿ. ನನ್ನ ಮೂರನೇ ಚಿತ್ರ ಅಮ್ಮ ಜೊತೆಗೆ ಸಿನಿಮಾ ಮಾಡ್ತಿರೋದು. ಅಂಡ್ ರಾಜ್ಗುರು ಅವರು ನಮ್ಮ ಡೈರೆಕ್ಟರ್ ಸರ್. ಸಿನಿಮಾ ಕತೆ ನನಗೆ ಇನ್ಫ್ಯಾಕ್ಟ್ ಇದನ್ನ ಹೇಳಲೇಬೇಕು. I should mention this. First ನನಗೆ ಕಾಲ್ ಬಂದಿದ್ದು ದ್ರುವ ಇಂದ. "ಏನ್ ಮಾಡ್ತಿದ್ಯಾ?" "ಓಕೆ, ಸಿನಿಮಾ ಮಾಡ್ತಿದ್ದೀನಿ ನಾನು. ಹೆಂಗಿದೆ ಡೇಟ್ಸ್?" ಅಂತ ಕೇಳಿದ್ರು. ಅಂದ್ರೆ ಡೇಟ್ಸ್ ಶೂಟಿಂಗ್ ಇದೆ, ಹಿಂಗಿದೆ, ಹಾಗೆ. I want you to be a part of my film, next ಮಾಡುವಂಥ ಸಿನಿಮಾ. ಯಾರು, ಏನು, ಯಾವ ಪ್ರೊಡಕ್ಷನ್, ಯಾವ ಡೈರೆಕ್ಟರ್ ಅಂತ ಕೇಳಿಲ್ಲ. I just said yes. ಯಾಕೆ ಅಂದ್ರೆ ನಾನು ಕೇಳ್ಪಟ್ಟಿದ್ದೆ, ನೆಕ್ಸ್ಟ್ ಕತೆ ದ್ರುವ ಅವರು ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಒಂದು cult based and real love story subject ಮಾಡ್ತಿದ್ದಾರೆ ಅಂತ. ಸೊ ತುಂಬಾ ಎಕ್ಸ್ಪೆರಿಮೆಂಟಲ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ. But Dhruva himself called me, and when he approached me to be a part of this film, I was very happy, and I, without second thought, I said yes, ಮಾಡ್ತೀನಿ ಅಂತ ಹೇಳಿದ ಕೂಡಲೇ ಅವರು ರಾಜ್ಗುರು ಅವ್ರನ್ನ ನಮ್ಮ ಮನೆಗೆ ಕಳಿಸಿ ಸ್ಟೋರಿ ನರೇಶನ್ಗೆ ನನಗೆ ಹೇಳಿದ್ರು. ಅಂಡ್ ಡೈರೆಕ್ಟರ್ ಸರ್ ಯಾವಾಗ ಮನೆಗೆ ಬಂದು ಸ್ಟೋರಿ ಕತೆ ಹೇಳಕ್ ಸ್ಟಾರ್ಟ್ ಮಾಡಿದಾಗ, ಸತ್ಯವಾಗ್ಲೂ ಈ ಒಂದು ಮಾತು ಹೇಳ್ತೀನಿ, ಗೊತ್ತಿಲ್ಲ, ಈ ಕತೆ ಸಿನಿಮಾ ಪರದೆ ಮೇಲೆ ನಿಮಗೆ ನಾನು ಹೇಳಿದ ಮಾತು ಸತ್ಯ ಅಂತ ಅನ್ಸುತ್ತೆ. ಫಸ್ಟ್ ಪ್ರಶ್ನೆ ಕೇಳಿದ್ದು, ಈ ಸಬ್ಜೆಕ್ಟ್ ಹೆಂಗೆ ದ್ರುವ ಅವ್ರು ಒಪ್ಕೊಂಡ್ರು, ಈ ಪಾತ್ರ ಹೇಗೆ ದ್ರುವ ಅವ್ರು ಒಪ್ಕೊಂಡ್ರು? ಇಮಿಡಿಯೇಟ್ಲಿ ನಾನು ಧ್ರುವಾಗೆ ಕಾಲ್ ಮಾಡಿ ಕೇಳಿದೆ, ಈ ತರ ಸೀನ್ಸ್ ಎಲ್ಲ ಇದೆ, ನೀನ್ ಸತ್ಯವಾಗ್ಲೂ ಒಪ್ಕೊಂಡ್ಯಾ ಈ ತರ ಸೀನ್ಸ್ ಮಾಡೋದಕ್ಕೆ, ಈ ಪಾತ್ರ ಮಾಡೋದಕ್ಕೆ ಅಂತ? For the first time I really felt ತುಂಬಾ ಎಕ್ಸ್ಪೆರಿಮೆಂಟಲ್ ರೋಲ್ನ ದ್ರುವ ಟ್ರೈ ಮಾಡ್ತಿರೋದು. ಭಾಷೆ ಆಗಿರ್ಬೋದು, ಆಮೇಲೆ ಪಾತ್ರ ಆಗಿರ್ಬೋದು, ಪಾತ್ರದಲ್ಲಿ ಇರುವಂತ ಒಂದು ಧೈರ್ಯ, ಆಮೇಲೆ ಆ ಒಂದು ಗತ್ತು, ಆಮೇಲೆ ಆ ಪಾತ್ರಕ್ಕೆ ಬೇಕಾದಂತ ಒಂದಷ್ಟು ಅಭಿನಯ ಏನಿದೆ ಅಲ್ವಾ, ಈ ಸಿನಿಮಾ ನನ್ನ ಅಂದ್ರೆ ಒಬ್ಬ ಫ್ರೆಂಡ್ ಮಗಳು ಹೇಳಕ್ ಇಷ್ಟಪಡ್ತೀನಿ, ಇದು ಅವನ ಏಳನೇ ಚಿತ್ರ. This seventh film, Criminal, is going to be the best film in his career ಅಂತ ಹೇಳಕ್ ಇಷ್ಟಪಡ್ತೀನಿ.